ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveller Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನು ಹೋಗಿದ್ದು ಈ ಆಫೀಸು ಮೈಸೂರಲ್ಲಿದೆಯಾ ಅಥವಾ ಬೆಂಗಳೂರಲ್ಲಿದೆಯಾ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ನಾನು ಕೂಡ ಈ ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ದಾಗಿ ನನಗೆ ಗೊತ್ತಾಯಿತು ನಮ್ಮ ಮೈಸೂರಲ್ಲೂ ಕೂಡ ಈ ಪ್ಲೇಸಲ್ಲಿ ಅದಿದೆ ಅಂತ. ಸೊ ಅದನ್ನು ಹೇಳಕ್ಕೆ ಬರ್ತಾ ಇದ್ದೀನಿ. ಯಾರು ಮಿಸ್ ಮಾಡದೆ ಜಸ್ಟ್ ಬರೀ ಮೂರೇ ನಿಮಿಷ ಈ ವಿಡಿಯೋನ ಕೇಳ್ಕೊ ಹೋಗಿ. ವೀಕ್ಷಕರೇ, ಎಲ್ಲರಿಗೂ ವಿದೇಶಕ್ಕೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ, ಅಥವಾ ಫಾರಿನ್ ಟ್ರಿಪ್ ಮಾಡಬೇಕು ಅನ್ನೋದು ಆಸೆ ಇರುತ್ತೆ, ಅಥವಾ ಎಮ್ ಎಸ್ ಮಾಡೋದಕ್ಕೆ ಫಾರಿನ್ ಕಂಟ್ರಿಯಲ್ಲಿ ಹೋಗಿ ಓದಬೇಕು ಅನ್ನೋ ಆಸೆ ಇರುತ್ತೆ. ಎಲ್ಲರಿಗೂ ಒಂದೊಂದು ಥರ ಆಸೆ ಇರುತ್ತೆ. ಆದರೆ ಈ ಬಡಸ್ತನದಲ್ಲಿರೋಂಥವ್ರಿಗೆ ಈ ವಿಮಾನದಲ್ಲಿ ಹೋಗೋದೇ ಒಂದು ದೊಡ್ಡ ಆಸೆ ಇರುತ್ತೆ. ಸೊ ಈ ಮೂಲಕ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಆಸೆಗಳನ್ನು ಇಟ್ಕೊಂಡಿರೋಂಥ ವ್ಯಕ್ತಿಗಳು ಆದಷ್ಟು ಅವರ ಕನಸು ನನಸಾಗಲಿ ಅಂತ ನಾನು ನನ್ನ ವೀಡಿಯೋ ಚಾನಲ್ ಮೂಲಕ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ. ಈ ಆಫೀಸ್ ಎಲ್ಲಿದೆ ಅಂತ ತಿಳ್ಕೊಂಡ್ರೆ ಸಾಕು, ಆರಾಮಾಗಿ ನೀವು ಪಾಸ್ಪೋರ್ಟ್ ಮಾಡಿಸ್ಕೊಂಬರ್ಬೋದು. ಮಾಡಿಸ್ಕೊಂಬರ್ಬೋದಲ್ಲ, ಮಾಡಿಸ್ತಾರೆ, ಅದು ಆಮೇಲೆ ಬರುತ್ತೆ ಎಲ್ಲ ವೆರಿಫಿಕೇಷನ್ ಆಗಿ. ಸೊ ನಾನು ಅದಕ್ಕಿಂತ ಮೊದಲು ನಿಮಗೆ ಕೆಲವು ಡೀಟೇಲ್ಸ್ ಹೇಳಬೇಕು. ಈ ಆಫೀಸ್ ಎಲ್ಲಿ ಬರುತ್ತೆ ಅಂದರೆ ಮೈಸೂರಿನಲ್ಲಿ ಜಯದೇವ ಆಸ್ಪತ್ರೆ ಎಲ್ಲರಿಗೂ ಗೊತ್ತೇ ಇದೆ. ಪಾಪ ಆ ಆಸ್ಪತ್ರೆಗಂತೂ ಯಾರು ಹೋಗೋದು ಬೇಡ, ಯಾಕೆಂದರೆ ಎಲ್ಲ ಆರೋಗ್ಯವಾಗಿರಿ. ಎದೆ ನೋವು ಅಂತ ಅಂದರೆ ಒಂಥರ ಏನೋ ಬೇಜಾರಾಗುತ್ತೆ ಲೈಫೇ, ಇರಲಿ ಅದೆಲ್ಲ ಬೇಡ. ಅಲ್ಲಿ ಇ ಎಸ್ ಐ ಹಾಸ್ಪಿಟ್ಲ್ ಇದ್ದರೆ ಅದರ ಪಕ್ಕದಲ್ಲೇ ಕೂಡ ಪೋಸ್ಟ್ ಆಫೀಸ್ ಇದೆ. ಪೋಸ್ಟ್ ಆಫೀಸ್ ಪಕ್ಕದಲ್ಲೇ ಪಾಸ್ಪೋರ್ಟ್ ಆಫೀಸ್ ಕೂಡ ಮರ್ಜ್ ಆಗಿದೆ. ತುಂಬ ಬೇಗ, ಎಷ್ಟು ಬೇಗ ಅಲ್ಲಿ ಪಾಸ್ಪೋರ್ಟ್ ವೆರಿಫಿಕೇಷನ್ ಮಾಡ್ತಾರೆ ಅಂದರೆ ಆದಷ್ಟು ಬೇಗ ಮಾಡಿಕೊಡ್ತಾರೆ. ಸೊ ಅದಕ್ಕೆ ಇಷ್ಟೇ ಅಮೌಂಟ್ ಆಗೋದು, ಎಷ್ಟು ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಸೊ ನಿಮ್ಗೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಅಲ್ಲಿ ವೆರಿಫಿಕೇಷನ್ಗೆ ಏನೇನು ತಗೋಬೇಕು, S L C marks card original, PAN card, ಹಾಗೆ ಆಧಾರ್ ಕಾರ್ಡ್ ಮತ್ತು ಫೋಟೋ, ಇದೆಲ್ಲ ಒರಿಜಿನಲ್ ನಿಮ್ಮ ಹತ್ರ ಇರಬೇಕು, ಮತ್ತು ಜೆರಾಕ್ಸ್ ಇರಬೇಕು. ಮಿಸ್ ಮಾಡದೆ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಸೊ ನಾನು ಅದನ್ನು ಇವಾಗ ನಿಮಗೆ ತೋರಿಸ್ತೀನಿ. ಬಟ್ ನನ್ನ ಹತ್ರ ಇಲ್ಲಿ ನೋಡಿ ಎಲ್ಲ ಒರಿಜಿನಲ್ ಇದೆ, ಅದು ಒರಿಜಿನಲ್ ತೋರ್ಸೋಕೆ ಹೋಗಲ್ಲ, ಬರೀ ಜೆರಾಕ್ಸ್ ತೋರಿಸ್ತೀನಿ ನೋಡಿ. ಇದು ಪಾಸ್ಪೋರ್ಟ್ದು ಅಪ್ಲಿಕೇಶನ್ನು. ಸೊ ನನಗೆ ಟೈಮಿಂಗ್ಸ್ ಇದ್ದಿದ್ದು ಹತ್ತೊಂಬತ್ತನೇ ತಾರೀಕು ಎಂಟನೇ ತಿಂಗಳು ಮಧ್ಯಾಹ್ನ, ಅಂದರೆ ಹನ್ನೆರಡು ಪಿ ಎಮ್ಗೆ ನನಗೆ ಟೈಮಿಂಗ್ಸ್ ಇದ್ದಿದ್ದು. ಸೊ ನಾನು ರಿಪೋರ್ಟಿಂಗ್ ಟೈಮ್ ಆಗಿದ್ದು ಹನ್ನೊಂದು ಗಂಟೆ ನಲ್ವತ್ತೈದು ಎ ಎಮ್ಗೆ. ಸೊ ಆದಷ್ಟು ಬೇಗ ಮುಗೀತು. ಸೊ ಬ್ಯಾಚ್ ನಂಬರ್ ಬಂದು ಸೆವೆನ್ ಆಗಿತ್ತು. ಸೊ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಂತ ನಾನು ಅನ್ಕೊಳ್ತೀನಿ. ಹಾಗೆಯೇ ಎಲ್ಲ ಡಾಕ್ಯುಮೆಂಟು ಕೂಡ ಇವಾಗ ಆನ್ಲೈನ್ ಇರೋದ್ರಿಂದ ನೋಡಿ, S L C marks card ಕೂಡ ಇದೆ, ಜೆರಾಕ್ಸು, ಹಾಗೆಯೇ ಆಧಾರ್ ಕಾರ್ಡ್ ಕೂಡ ಇದೆ. ಸೊ ಇಷ್ಟನ್ನು ಮಿಸ್ ಮಾಡದೆ ನೀವು ವೆರಿಫಿಕೇಷನ್ ತಗೋಬೇಕು. ನಂತರ ಪಾನ್ ಕಾರ್ಡ್ ಕೂಡ ಇದೆ, ಹಾಗೆಯೇ ಒರಿಜಿನಲ್ ಆಧಾರ್ ಕಾರ್ಡ್ ಮತ್ತು S L C marks card, voter I D. So ಇದೆಲ್ಲ ನಿಮ್ಮ ಹತ್ರ ಇರಬೇಕು ಪಾಸ್ಪೋರ್ಟ್ ಮಾಡಿಸ್ಬೇಕು ಅಂದರೆ, ಓಕೆನಾ? ಹಾಗೆಯೇ ಇದು ಗಿಫ್ಟು ನನ್ನ ತಮ್ಮಂದು, ಆಯಿತಾ? <laughs> ಏನೋ ಕೊಟ್ಟಿದ್ದಾನೆ ಖುಷಿಯಾಗಿ. ಅಲ್ಲಿ ಬರೀ ಜಸ್ಟು ಅರ್ಧ ಗಂಟೆಗೆ ನಿಮ್ಮ ಈ ಕೆಲಸ ಮುಗಿಯುತ್ತೆ, ಸರಿನಾ? ಹುಷಾರಾಗಿ ಇದನ್ನು ನಾವು ಮಡಿಕೋಬೇಕು. ನಂತರ ನಿಮಗೆ ಒಂದು ಮೆಸೇಜ್ ಬರುತ್ತೆ, ಪೊಲೀಸ್ ಸ್ಟೇಷನಲ್ಲೂ ಕೂಡ ವೆರಿಫಿಕೇಷನ್ ಆಗಬೇಕು. ಪೊಲೀಸ್ ಸ್ಟೇಷನಲ್ಲಿ ವೆರಿಫಿಕೇಷನ್ ಆಯಿತು, ನೆಕ್ಸ್ಟು ಬೆಂಗಳೂರು ಹೆಡ್ ಆಫೀಸ್ಗೆ ಹೋಗುತ್ತೆ. ಅಲ್ಲಿಂದ ನಿಮಗೆ ಪಾಸ್ಬುಕ್, ಪಾಸ್ಪೋರ್ಟ್, ಪಾಸ್ಬುಕ್ ಮನೆಗೆ ಪೋಸ್ಟಲ್ಲಿ ಬರುತ್ತೆ. ಆಗ ನೀವು ಆರಾಮಾಗಿ ವಿದೇಶ ಪ್ರಯಾಣ ಮಾಡ್ಬೋದು. ಇದು ಬೇಕು, ಸಂಪಾದನೆ ಮಾಡಬೇಕು, ಎಲ್ಲ ಬೇಕು, ಲೈಫಲ್ಲಿ ಎಲ್ಲ ಬೇಕಾಗಿರುತ್ತೆ. ಹಾಗಾಗಿ ನನ್ನ ಒಂದು ಈ ಕನಸು ಇನ್ನೇನೋ ಹತ್ತಿರ ಬರ್ತಾಯಿದೆ ಅಂತ ನಾನು ಅಂದ್ಕೊಳ್ತೀನಿ. ಏನೋ ನಿಮ್ಮೆಲ್ಲರ ಆಶೀರ್ವಾದ, ಆ ದೇವರು ನಿಮ್ಮೆಲ್ಲರನ್ನು ಚೆನ್ನಾಗಿಟ್ಟಿರಲಿ. ಇಷ್ಟು ವಿಳಾಸ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ಸಲ ಹೇಳ್ತೀನಿ, ಮೈಸೂರಲ್ಲಿ ಜಯದೇವ ಹಾಸ್ಪಿಟ್ಲು ಹೋಗೋ ರೋಡ್ನಲ್ಲಿ, ಹಾಗೆಯೇ ಇ ಎಸ್ ಐ ಆಸ್ಪತ್ರೆ ಪಕ್ಕ ಇರುವಂತಹ ಪೋಸ್ಟ್ ಆಫೀಸಲ್ಲಿ ಮರ್ಜ್ ಆಗಿರುವಂತಹ ಪಾಸ್ಪೋರ್ಟ್ ಆಫೀಸ್ ನೆನಪಲ್ಲಿಟ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.